ಮಂಡ್ಯ ಜಿಲ್ಲೆ ಅವರು ಸುಮಾರು 2 ತಿಂಗಳಲ್ಲೇ ಅವರೆಲ್ಲರೂ ಒಗ್ಗಟ್ಟಾಗಿ ಒಟ್ಟಾಗಿ ಕುಮಾರಣ್ಣನೇ ಅಭ್ಯರ್ಥಿ ಆಗಬೇಕು ಅಂತಕ್ಕಂಥದ್ದು ಅವ್ರ ಒತ್ತಾಯ ಇದೆ. ಮಂಡ್ಯ ಜಿಲ್ಲೆಯವ್ರದ್ದು, ಮಂಡ್ಯ ಜಿಲ್ಲೆ ಜನತೆ, ಮುಖಂಡರುಗಳು, ಹಿರಿಯ ನಾಯಕರುಗಳು, ಎಲ್ಲ ಜನತೆ ಒತ್ತಾಯ. ನಾವು ಮಂಡ್ಯದಲ್ಲಿ ಸಭೆ ಮಾಡಿದ್ವಿ. ಅವತ್ತು ನಿಖಿಲ್ ಕುಮಾರಸ್ವಾಮಿಯವರು, ಕುಮಾರಣ್ಣ ಎಲ್ಲರೂ ಕೂಡ ಇದ್ದರು. ಆವತ್ತು ಕೂಡ ಬೇರೆಯವ್ರ ಹೆಸರು ಎತ್ತಕ್ಕೆ ಅವ್ರು ಬಿಡಲಿಲ್ಲ. ಒಂದೇ ಮಾತು ಅವ್ರದ್ದು, ನೀವು ನಿಲ್ಲೇಬೇಕು, ನೀವು ಆಗದೇ ಇದ್ದರೆ ನಿಖಿಲ್ ಅವ್ರು ನಿಲ್ಲಿಸ್ಬೇಕು. ಈ ಎರಡೂ ಒತ್ತಾಯಗಳನ್ನು ಆವತ್ತಿನ ಸಭೆಯಲ್ಲಿ ಅವ್ರು ಮಾಡಿದ್ದಾರೆ. ಇವತ್ತು ಅದಕ್ಕೋಸ್ಕರನೇ ಮಂಡ್ಯ, ನಮ್ಮ ಮೈಸೂರು ಲೋಕಸಭಾ ಕ್ಷೇತ್ರದ ಜನತಾದಳದ ನಾಯಕರುಗಳನ್ನು ಕೂಡ ಇವತ್ತು ಕರೆದಿದ್ದೀವಿ. ರಾಜ್ಯ ಕೋರ್ ಕಮಿಟಿನೂ ಕೂಡ ಇವತ್ತು ಕರೆದಿದ್ದೀವಿ. ಆ ಸಭೆಯಲ್ಲಿ ಎಲ್ಲವನ್ನು ಕೂಡ ಇವತ್ತು ಇತ್ಯರ್ಥ ಮಾಡ್ತೀವಿ.
ಅಂದರೆ ಇವಾಗ ಬಹುತೇಕ.
ಮಂಡ್ಯ ಜಿಲ್ಲೆ ಅವರು ಸುಮಾರು 2 ತಿಂಗಳಲ್ಲೇ ಅವರೆಲ್ಲರೂ ಒಗ್ಗಟ್ಟಾಗಿ ಒಟ್ಟಾಗಿ ಕುಮಾರಣ್ಣನೇ ಅಭ್ಯರ್ಥಿ ಆಗಬೇಕು ಅಂತಕ್ಕಂಥದ್ದು ಅವ್ರ ಒತ್ತಾಯ ಇದೆ. ಮಂಡ್ಯ ಜಿಲ್ಲೆಯವ್ರದ್ದು, ಮಂಡ್ಯ ಜಿಲ್ಲೆ ಜನತೆ, ಮುಖಂಡರುಗಳು, ಹಿರಿಯ ನಾಯಕರುಗಳು, ಎಲ್ಲ ಜನತೆ ಒತ್ತಾಯ. ನಾವು ಮಂಡ್ಯದಲ್ಲಿ ಸಭೆ ಮಾಡಿದ್ವಿ. ಅವತ್ತು ನಿಖಿಲ್ ಕುಮಾರಸ್ವಾಮಿಯವರು, ಕುಮಾರಣ್ಣ ಎಲ್ಲರೂ ಕೂಡ ಇದ್ದರು. ಆವತ್ತು ಕೂಡ ಬೇರೆಯವ್ರ ಹೆಸರು ಎತ್ತಕ್ಕೆ ಅವ್ರು ಬಿಡಲಿಲ್ಲ. ಒಂದೇ ಮಾತು ಅವ್ರದ್ದು, ನೀವು ನಿಲ್ಲೇಬೇಕು, ನೀವು ಆಗದೇ ಇದ್ದರೆ ನಿಖಿಲ್ ಅವ್ರು ನಿಲ್ಲಿಸ್ಬೇಕು. ಈ ಎರಡೂ ಒತ್ತಾಯಗಳನ್ನು ಆವತ್ತಿನ ಸಭೆಯಲ್ಲಿ ಅವ್ರು ಮಾಡಿದ್ದಾರೆ. ಇವತ್ತು ಅದಕ್ಕೋಸ್ಕರನೇ ಮಂಡ್ಯ, ನಮ್ಮ ಮೈಸೂರು ಲೋಕಸಭಾ ಕ್ಷೇತ್ರದ ಜನತಾದಳದ ನಾಯಕರುಗಳನ್ನು ಕೂಡ ಇವತ್ತು ಕರೆದಿದ್ದೀವಿ.